ನಾನು ಸಾರ್ವಜನಿಕ ಬಂಧುಗಳಲ್ಲಿ ಅತ್ಯಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ. ಮತ್ತು ಈ ನಿನ್ನೆ ನಡೆದ ಘಟನೆ ಅಲ್ಲದೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯದ ಬಂಧುಗಳೇನಿದ್ದಾರೆ, ಮುಖಂಡರು ಏನಿದ್ದಾರೆ, ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಮರಿಗೌಡ ಬಂದ ಮೇಲೆ ಸಿದ್ದರಾಮಯ್ಯವರಿಗೆ ಇಶ್ಯೂ ಬಂದ್ಬಿಡ್ತು, ಕೇಸ್ ಇಶ್ಯೂ ಬಂತು ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಏನಿದೆಯಲ್ಲ, ದಯಮಾಡಿ ದಯಮಾಡಿ ಈ ರಾಜ್ಯದ ಜನರಿಗೆ ಮತ್ತು ನಮ್ಮ ಮುಖಂಡರುಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾನು ಅಂಥ ದ್ರೋಹದ ಕೆಲಸ ನಾನು ಮಾಡೋನಲ್ಲ. ಮುಖ್ಯಮಂತ್ರಿಗಳು ನಲವತ್ತು ವರ್ಷ ರಾಜಕಾರಣ, ನಾನು ಅವರಿಬ್ಬರು ಕೂಡ ಜೊತೆಲಿದ್ದೀನಿ. ಅವರಿಗೆ ದ್ರೋಹ ಬಗೆತಕ್ಕಂಥ ಕೆಲಸ ಮಾಡಿಲ್ಲ, ಅವ್ರ ಸಂಸಾರಕ್ಕೆ ದ್ರೋಹ ಬಗೆತಕ್ಕ ಕೆಲಸ ಮಾಡಿಲ್ಲ. ಇವತ್ತು ಕೂಡ ನನ್ನ ಮನೆ ದೇವರು ಸಿದ್ದರಾಮಯ್ಯನವ್ರ ಹೊರತು ಬೇರೆ ಇಲ್ಲ ಅನ್ನೋ ಮಾತನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ನಾನು ದ್ರೋಹ ಮಾಡಿಲ್ಲ. ಮತ್ತು ಇನ್ನೊಂದು ನಮ್ಮ ಮುಂದುವರೆದು ನಾವೆಲ್ಲರೂ ಕೂಡ ನಲವತ್ತು ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜೊತೆ ನಾನು ಜೊತೆಲಿದ್ದೀನಿ. ಕಷ್ಟ ಸುಖ ಎಲ್ಲಕ್ಕೂ ಅನುಭವಿಸಿದ್ದೀನಿ. ಅನೇಕ ಸರಿ ನಾನು ಕೆ ಅಹಿಂದ ಸಂಘಟನೆ ಇರ್ಬೋದು, ಉಪಚುನಾವಣೆ ಅಂತ ಇರ್ಬೋದು, ಎಲ್ಲನೂ ಕೂಡ ನನ್ನ ಕೇಸು ವಗೈರೆ ಹಾಕಿದ್ರು ಕೂಡ ನಾನು ಸಹಿಸ್ಕೊಂಡು ಮತ್ತು ನನ್ನನ್ನು ಕೂಡ ಬೆಳೆಸಿದ್ದಾರೆ, ನನ್ನನ್ನು ಕೂಡ ಬೆಳೆಸಿದ್ದಾರೆ. ಅವರ ಸಂ ಅವರ ಅವರಿಗೆ ಅವರ ಸಂಸಾರಕ್ಕೆ ನಾನು ದ್ರೋಹ ಬಗೆತಕ್ಕಂಥ ಕೆಲಸ ನಾನು ಮಾಡೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ, ಇನ್ನೊಂದು ನಮಗೆ ನಾನು ಎರಡು ಸ ಇಂಥ ಲೆಟ್ರ್ ಬರೆದಿದ್ದೀನಿ. ಯಾವ ಲೆಟ್ರ್ ಬರೆದದ್ದು ಓನ್ಲಿ ಕಮಿಷನ್ರಿಗೆ ಒಂದು ಲೆಟ್ರ್ ಕೊಡಿ, ಜೆರಾಕ್ಸ್ ಕೊಡ್ರಿ ಅವರು.
ಹಾಂ, ಕೊಡ್ತೀನಿ ಸರ್, ಎಲ್ಲ ಕಾಪೀಸ್ ತಗೊಂಡು.
ಹಾಂ, ಲೆಟ್ರ್ ಬರೆದು ನಾನು ಕಮಿಷನ್ರಿಗೆ, ಮೂಡ ಆಯುಕ್ತರಿಗೆ ಬರೆದಿರೋದು. ನಾನು ಸರ್ಕಾರಕ್ಕಾಗಲಿ ಮೂಡ ಆಯುಕ್ತರಿಗೆ ಮತ್ತು ಕಾರ್ಯದರ್ಶಿ ಇಲ್ಲಿ ನಮ್ಮ ಸಂಬಂಧಪಟ್ಟವ್ರಿಗೆ ಯಾವುದೇ ಕಾರಣದ ಇವನ್ನ ಟೈಟ್ ಲೀಡ್ ಮಾಡಬೇಡಿ, ಇದು ನಿಮ್ಮ ಸಂಬಂಧ, ಇದು ನಮ್ಮ ಅತ್ಯಂತ ಗಂಭೀರ ವಿಚಾರ ಅಂತ ಹೇಳಿದ್ದೀನಿ ಹೊರತು ನಾನು ಯಾವುದೇ ಕಾರಣದಿಂದ ಅದು ಸ ಸರ್ಕಾರಕ್ಕೆ ಬರೆದು ಮುಖ್ಯಮಂತ್ರಿಗಳಿಗೆ ಕೇಸು ಅಂತ ನನ್ನ ತೀರ್ಮಾನಕ್ಕೆ ಇವತ್ತೇನು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ದಯಮಾಡಿ ರಾಜ್ಯದ ಜನರಿಗೆ ನಮ್ಮ ಮುಖಂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಇನ್ನು ಮುಂದೆ ನನ್ನ ತೇಜೋವಧೆ ಮಾಡಬೇಡಿ. ಯಾಕೆಂದರೆ ನಾನು ನಲವತ್ತು ವರ್ಷ ರಾಜಕಾರಣ ಸಿದ್ದರಾಮಯ್ಯ ಜೊತೆ ಮಾಡಿದ್ದೀನಿ, ನನಗೆ ಎಪ್ಪತ್ತ್ಮೂರು ವರ್ಷ ಆಯ ಆರೋಗ್ಯನೂ ಕೂಡ ಕೆಟ್ಕೊಂಡಿದ್ದೀನಿ. ದಯಮಾಡಿ ಇನ್ನು ಮುಂದೆ ಆದರೂ ಕೂಡ ಇಂಥ ತೇಜೋವಧೆ ಮಾಡ್ತಕ್ಕಂಥ ದಯಮಾಡಿ ನಿಲ್ಲಿಸ್ಬೇಕಂತ ಹೇಳಿ ರಾಜ್ಯದ ಜನರಿಗೆ ಮತ್ತು ನಮ್ಮ ಇದರ ಮುಖಂಡರುಗಳಿಗೂ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಫಿಫ್ಟಿ ಫಿಫ್ಟಿ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತ ಬಿ ಜೆ ಪಿಯವರ ಸರ್ಕಾರದಲ್ಲಿ ಬಂದಂಥದ್ದು. ಆ ಬಂದಾಗ ಬಿ ಜೆ ಪಿಯವರು ಅವರ ಅಧ್ಯಕ್ಷ ಅವಧಿಯಲ್ಲಿ ಏನೇನು ಫಿಫ್ಟಿ ಫಿಫ್ಟಿ ಏನು ಹಂಚಿಕೆ ಇದೆ, ಬೇರೆ ಈ ಥರ ಹಂಚಿಕೆ ಎಲ್ಲನೂ ಕೂಡ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು ಕೂಡ ಮಾಡಿದ್ದಾರೆ. ಕಾನೂನು ಬಾಹಿರವಾಗಿರ್ತಕ್ಕಂಥ ವ್ಯವಸ್ಥೆಯೂ ಕೂಡ ಮಾಡಿದ್ದಾರೆ. ಫಿಫ್ಟಿ ಫಿಫ್ಟಿಲಿ ಇವತ್ತು ಶ್ರೀಮತಿ ಪಾರ್ವತಮ್ಮನವ್ರಿಗೆ ಕೊಡ್ತಕ್ಕ ಕೊಟ್ಟದ್ರಲ್ಲಿ ನೂರಕ್ಕೆ ನೂರು ಕಾನೂನು ಬದ್ಧವಾಗಿದೆ.